ನನ್ನ ವಾಯ್ಸ್ ಸರ್ಚ್ಗಳನ್ನು ನಾನು ಹೇಗೆ ಉತ್ತಮಗೊಳಿಸಬಹುದು? ನಾನು ಗೂಗಲ್ ಅನ್ನು ಬಳಸಿಕೊಂಡು ಇಂಟರ್ನೆಟ್ನಲ್ಲಿ ಮಾಹಿತಿಗಾಗಿ Voice search ಅನ್ನು ಅಭ್ಯಾಸ ಮಾಡುತ್ತಿದ್ದೇನೆ. ಎಲ್ಲ ರೀತಿಯ ವಿಷಯಗಳ ಬಗ್ಗೆ ತುಂಬಾ ಉಪಯುಕ್ತ ಮಾಹಿತಿ ಇದೆ. ಉದಾಹರಣೆಗೆ, ನಿಮ್ಮ ಮಕ್ಕಳು ಕಲಿಯಲು ವಿಡಿಯೋಗಳು ಅಥವಾ ನನ್ನ ಸ್ವಂತ ಬಟ್ಟೆಗಳನ್ನು ನಾನು ಹೇಗೆ ಹೊಲಿಯುವುದು ಮತ್ತು ಸರಿಪಡಿಸುವುದು ಅಥವಾ ಹಣವನ್ನು ಹೇಗೆ ನಿರ್ವಹಿಸುವುದು ಮತ್ತು ಉಳಿಸುವುದು ಎಂಬುದರ ಕುರಿತು ಸಲಹೆಯನ್ನು ತೋರಿಸುವ ವಿಡಿಯೋಗಳನ್ನು ನೀವು ನೋಡಬಹುದು. ಕೆಲವೊಮ್ಮೆ ನನಗೆ ಬೇಕಾದುದನ್ನು ನಿಖರವಾಗಿ ಹುಡುಕುವ ಮೊದಲು ನನಗೆ ಕೆಲವು ಪ್ರಯತ್ನಗಳು ಬೇಕಾಗುತ್ತವೆ. ಆದರೆ ನನ್ನ ಕುಟುಂಬ, ಮನೆ ಮತ್ತು ಕೆಲಸಕ್ಕಾಗಿ ಹೆಚ್ಚು ಉಪಯುಕ್ತವಾದ ವಿಷಯಗಳನ್ನು ಹುಡುಕುವಲ್ಲಿ ನಾನು ಉತ್ತಮವಾಗುತ್ತಿದ್ದೇನೆ. ನನ್ನ ಹುಡುಕಾಟಗಳನ್ನು ಉತ್ತಮಗೊಳಿಸಲು ಮತ್ತು ನಾನು ಹುಡುಕುತ್ತಿರುವ ಮಾಹಿತಿಯನ್ನು ಹುಡುಕಲು ನಾನು ಏನು ಮಾಡುತ್ತೇನೆ ಎಂಬುದನ್ನು ನಾನು ನಿಮಗೆ ತೋರಿಸುತ್ತೇನೆ. ಮೊದಲಿಗೆ ನಾನು ನನ್ನ ಮೊಬೈಲ್ ಫೋನ್ ತೆಗೆದುಕೊಳ್ಳುತ್ತೇನೆ. ನಂತರ ನಾನು ನನ್ನ ಫೋನ್ನ ಕೆಳಭಾಗದಲ್ಲಿರುವ ದೊಡ್ಡ ಬಟನ್ ಅನ್ನು ಒತ್ತಿ ಹಿಡಿದುಕೊಳ್ಳುತ್ತೇನೆ. ಗೂಗಲ್ ಅಸಿಸ್ಟೆಂಟ್ ಎಂದು ಕರೆಯಲ್ಪಡುವ ಒಂದು ಆ್ಯಪ್ ತೆರೆಯುತ್ತದೆ. ಇದು ನನಗೆ ಬೇಕಾದ ವಿಷಯಗಳನ್ನು ಇಂಟರ್ನೆಟ್ನಲ್ಲಿ ಹುಡುಕಲು ಸಹಾಯ ಮಾಡುತ್ತದೆ. ನೀವು ಮೈಕ್ ಬಟನ್ ಅನ್ನು ನೋಡುತ್ತೀರಾ. ನಾನು ಹುಡುಕುತ್ತಿರುವುದನ್ನು ಹೇಳುವಾಗ ನಾನು ಮೈಕ್ ಅನ್ನು ಒತ್ತಿ ಮತ್ತು ಅದನ್ನು ನನ್ನ ಬೆರಳಿನಿಂದ ಹಿಡಿದಿಟ್ಟುಕೊಳ್ಳಬೇಕು ಮತ್ತು ಗೂಗಲ್ ಅಸಿಸ್ಟೆಂಟ್ ನನಗಾಗಿ ಅದನ್ನು ಹುಡುಕುತ್ತದೆ. ಉದಾಹರಣೆಗೆ, ನನ್ನ ಮಗುವಿನ ಶಿಕ್ಷಣಕ್ಕೆ ಸಹಾಯಕವಾಗುವ ವಿಡಿಯೋಗಳನ್ನು ನಾನು ಹುಡುಕಲು ಬಯಸಿದರೆ ಮಕ್ಕಳಿಗಾಗಿ ಶೈಕ್ಷಣಿಕ ವಿಡಿಯೋಗಳು ಎಂದು ನಾನು ಹೇಳುತ್ತೇನೆ. ನಂತರ ಗೂಗಲ್ ಅಸಿಸ್ಟೆಂಟ್ ತಾನು ಕಂಡುಕೊಂಡ ಎಲ್ಲ ವಿಭಿನ್ನ ವಿಡಿಯೋಗಳನ್ನು ನನಗೆ ತೋರಿಸುತ್ತದೆ. ನೆನಪಿಡಿ, ನಿಮ್ಮ ಫೋನ್ ನಿಮಗೆ ಹಲವಾರು ವಿಭಿನ್ನ ವಿಡಿಯೋಗಳನ್ನು ತೋರಿಸುತ್ತದೆ, ಏಕೆಂದರೆ ಇಂಟರ್ನೆಟ್ ತುಂಬಾ ಮಾಹಿತಿಯನ್ನು ಹೊಂದಿದೆ. ಪ್ರತಿ ವಿಡಿಯೋಗೆ ನೀವು ಸಣ್ಣ ಚಿತ್ರವನ್ನು ನೋಡುತ್ತೀರಿ. ಇದು ವಿಡಿಯೋ ಹೇಗಿರುತ್ತದೆ ಎಂಬ ಕಲ್ಪನೆಯನ್ನು ನೀಡುತ್ತದೆ. ಇದೀಗ ಇಲ್ಲಿ ಹಲವಾರು ವಿಭಿನ್ನ ವಿಡಿಯೋಗಳಿವೆ ಮತ್ತು ಕೆಲವು ನಾನು ಹುಡುಕುತ್ತಿರುವಂತೆ ಕಾಣುತ್ತಿಲ್ಲ. ಹೌದು, ನಾನು ಅದನ್ನು ಮತ್ತೊಮ್ಮೆ ಮಾಡಲು ಪ್ರಯತ್ನಿಸುತ್ತೇನೆ. ನಾನು ಗೂಗಲ್ ಅಸಿಸ್ಟೆಂಟ್ಗೆ ಹಿಂತಿರುಗುತ್ತೇನೆ ಮತ್ತು ನನ್ನ ಮಗಳು ಯಾವ ವಿಷಯವನ್ನು ಕಲಿಯಲು ಬಯಸುತ್ತಾರೆ ಎಂಬುದನ್ನು ನಿಖರವಾಗಿ ಹೇಳುತ್ತೇನೆ. ಉದಾಹರಣೆಗೆ, ಅಲ್ಫಾಬೆಟ್ ವಿಡಿಯೋಗಳು. ನೆನಪಿಡಿ, ವಿಡಿಯೋ ಎಂಬ ಪದವು ಸೇರಿಸಲು ಮುಖ್ಯವಾಗಿದೆ, ಏಕೆಂದರೆ ನಾನು ವಿಡಿಯೋಗಳನ್ನು ಮಾತ್ರ ನೋಡಲು ಬಯಸುತ್ತೇನೆ, ಚಿತ್ರಗಳು ಅಥವಾ ಪಠ್ಯಗಳು ಅಲ್ಲ.
ನೋಡಿ, ಈಗ ಅದು ನನಗೆ ತೋರಿಸುವ ವಿಡಿಯೋಗಳು ವರ್ಣಮಾಲೆಯ ಬಗ್ಗೆ, ಆದರೆ ಇವೆಲ್ಲವೂ ಇಂಗ್ಲಿಷ್ನಲ್ಲಿವೆ. ಇದು ಹಿಂದಿ ಅಥವಾ ತಮಿಳಿನಲ್ಲಿ ಇರಬೇಕೆಂದು ನಾನು ಬಯಸುತ್ತೇನೆ. ನಾನು ಮತ್ತೆ ಹಿಂತಿರುಗುತ್ತೇನೆ ಮತ್ತು ಈ ಬಾರಿ ನಾನು ಹಿಂದಿ ಅಥವಾ ತಮಿಳು ವರ್ಣಮಾಲೆಯ ವಿಡಿಯೋಗಳು ಎಂದು ಹೇಳುತ್ತೇನೆ. ಹೌದು, ಇದು ನನ್ನ ಮಗಳಿಗೆ ಬೇಕಾಗಿರುವುದು. ನಾನು ಅತ್ಯಂತ ಮೋಜಿನ ಮತ್ತು ವರ್ಣಮಯವಾಗಿ ಕಾಣುವ ಯಾವುದಾದರೂ ಒಂದರ ಮೇಲೆ ಪ್ರೆಸ್ ಮಾಡುತ್ತೇನೆ. ನಂತರ ನಾನು ವಿಡಿಯೋವನ್ನು ಪ್ಲೇ ಮಾಡಲು ತ್ರಿಕೋನದಂತೆ ಕಾಣುವ ಬಟನ್ ಅನ್ನು ಪ್ರೆಸ್ ಮಾಡುತ್ತೇನೆ ಮತ್ತು ನಾವೆಲ್ಲರೂ ಅದನ್ನು ಒಟ್ಟಿಗೆ ನೋಡುತ್ತೇವೆ. ನೀವು ಹಲವಾರು ವಿಭಿನ್ನ ವಿಡಿಯೋಗಳನ್ನು ಕ್ಷಣ ಮಾತ್ರದಲ್ಲಿ ಹುಡುಕಲು ಗೂಗಲ್ ಅಸಿಸ್ಟೆಂಟ್ ಅನ್ನು ಬಳಸಬಹುದು. ನೆನಪಿಡಿ, ಗೂಗಲ್ ಅಸಿಸ್ಟೆಂಟ್ ನಿಮ್ಮ ಮಾತುಗಳನ್ನು ಕೇಳಲು ನೀವು ನಿಧಾನವಾಗಿ ಮತ್ತು ಜೋರಾಗಿ ಕೆಲವು ಬಾರಿ ಪುನರಾವರ್ತಿಸಬೇಕಾಗಬಹುದು. ನಾನು ಆರಂಭದಲ್ಲಿ ಇದರಿಂದ ನಿರಾಶೆಗೊಂಡೆ, ಆದರೆ ಹೊಸದರೊಂದಿಗೆ ಸಾಕಷ್ಟು ಅಭ್ಯಾಸವನ್ನು ಮಾಡುವುದರೊಂದಿಗೆ ಶೀಘ್ರದಲ್ಲೇ ನೀವು ವಾಯ್ಸ್ ಸರ್ಚ್ನ ತಜ್ಞರಾಗುತ್ತೀರಿ. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು ಮತ್ತು ಅಭ್ಯಾಸವನ್ನು ಆನಂದಿಸಿ.